ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಇತ್ತೀಚೆಗೆ ರಾಯಚೂರಿನ ಒಂದು ಘಟನೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನೀವೆಲ್ಲ ನೋಡಿರ್ತೀರಾ. ಹೆಂಡತಿ ಗಂಡನನ್ನು ನದಿಗೆ ತಳ್ತಾಳೆ, ಅವನು ಒಂದು ಈಜು ಒಂದು ದಡದ ಮೇಲೆ ಕೂತು ಕಾಪಾಡಿ ಬ್ರೋ ಕಾಪಾಡಿ ಬ್ರೋ, ಅವಳನ್ನ ಬಿಡ್ಬೇಡಿ ಬ್ರೋ ಅಂತ ಬೊಬ್ಬೆ ಆಗ್ತಿರೋ ವಿಡಿಯೋ ಅದು. ಆ ವಿಡಿಯೋ ಕ್ಷಣಾರ್ಧದಲ್ಲಿ ವೈರಲ್ ಆಗುತ್ತೆ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಹೊರ ರಾಜ್ಯದಲ್ಲೂ ಈ ಸುದ್ದಿ ಹರಡುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪತ್ನಿ ಜೀವ ತೆಗೆಯಲು ಬಯಸಿ ಬದುಕಿ ಉಳಿದ ಏಕೈಕ ಪತಿ ಈತ. ಈ ಒಂದು ವಿಡಿಯೋ ಇಟ್ಕೊಂಡು ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗುತ್ತೆ. ಆದ್ರೆ ಈಗ ಕಹಾನಿಗೊಂದು ಟ್ವಿಸ್ಟ್ ಸಿಕ್ಕಿದೆ. ಯಾರು ಈ ಕಾಪಾಡಿ ಬ್ರೋ ಕಿರ್ಚ್ತಿದ್ನೋ ಅವಾಗ ಅವನಿಗೆ ತುಂಬಾ ಸಿಂಪತಿ ಬಂದಿತ್ತು, ಜನರೆಲ್ಲ ಎಲ್ಲರೂ ಅವನ ಪರವಾಗಿ ನಿಂತಿದ್ರು. ಈಗ ಆತನೇ ವಿಲನ್ ಆದ ಕತೆ ಇದು. ಅವನಿಗೀಗ ಅರೆಸ್ಟ್ ಭೀತಿ ಕೂಡ ಕಾಡಿದೆ. ಇವರ ಕಹಾನಿಯಲ್ಲಿ ತುಂಬಾನೇ ಟ್ವಿಸ್ಟ್ ಉಂಟಾಗಿದೆ. ಏನಿದೆ ಇವರ ಕತೆ, ಇವರ ಕತೆ ಎತ್ತ ಕಡೆ ಸಾಗ್ತಿದೆ ಅಂತ ನೋಡೋಣ ಬನ್ನಿ. ರಾಯಚೂರಿನ ಗುರ್ಜಾಪುರದ ಕೃಷ್ಣಾ ನದಿಯ ಬ್ರಿಡ್ಜ್ ಅದು. ಈಗ ಮಳೆಗಾಲ ಅಲ್ವಾ, ನೀರು ತುಂಬಿ ಹರಿತಾ ಇದೆ. ಆ ಬ್ರಿಡ್ಜ್ ಸಮೀಪ ನಿಂತು ಒಂದು ಫೋಟೋ ತೆಗ್ಸೋಣ ಅಂತ ಆ ಜೋಡಿಗೆ ಅನ್ಸುತ್ತೆ. ಅವನು ಬ್ರಿಡ್ಜ್ ಪಕ್ಕ ಇದು ತುದಿಗೆ ಹೋಗಿ ನಿಲ್ತಾನೆ, ಅವಳು ಅವನ ಪಕ್ಕ ನಿಲ್ತಾಳೆ. ಇನ್ನೇನು ಸೆಲ್ಫಿ ತೆಗಿಬೇಕು ಅಷ್ಟರಲ್ಲಿ ಅವನು ನೀರಿಗೆ ಬೀಳ್ತಾನೆ. ಅಲ್ಲಿ ಏನಾಗಿತ್ತು ಅಂತ ಅವರಿಬ್ಬರಿಗಷ್ಟೇ ಗೊತ್ತು. ನೀರಿಗೆ ಬಿದ್ದವ ಅದೃಷ್ಟವಶಾತ್ ಅವನಿಗೆ ಈಜು ಬರ್ತಾ ಇತ್ತು. ಈಜ್ಕೊಂಡು ಹೋಗ್ತಾನೆ. ಒಂದಲ್ಲಿ ಒಂದು ಕಲ್ಲು ಸಿಗುತ್ತೆ, ಆ ಕಲ್ಲು ಮೇಲೆ ಕೂತು ಕಾಪಾಡಿ ಬ್ರೋ ಕಾಪಾಡಿ ಬ್ರೋ, ನನ್ನನ್ನು ಅವಳು ತಳ್ಳಿದಾಳೆ, ಕಾಪಾಡಿ ಬ್ರೋ, ಅವಳನ್ನ ಬಿಡಬೇಡಿ ಅಂತ ಕಿರ್ಚಕ್ ಸ್ಟಾರ್ಟ್ ಮಾಡ್ತಾನೆ. ಆ ದಾರಿಯಲ್ಲಿ ಹೋಗ್ತಿರುವ ಒಂದು ವೆಹಿಕಲ್ನವರಿಗೆ ಆ ಸೌಂಡ್ ಕೇಳುತ್ತೆ, ನಿಲ್ಲಿಸ್ತಾರೆ. ಏನಾಯ್ತಮ್ಮ ಅಂತ ಕೇಳಿದ್ರೆ ಅವಳು ಅವನು ನೀರಿಗೆ ಬಿದ್ದಿದ್ದಾನೆ ಅಂತ ಹೇಳ್ತಾಳೆ ಹೊರತು ಅವಳಲ್ಲಿ ಯಾವುದೇ ಒಂದು ಒಂದು ಭಯ, ಆತಂಕ ಅವಳು ಅಥವಾ ಅವಳು ಕಿರ್ಚಿಕೊಂಡಿದ್ದಾಗಲಿ ಅವನ ಕಾಪಾಡಿದ ಅಂಥದ್ದು ಯಾವ ಘಟನೆಗಳು ಅಲ್ಲಿ ನಡೆದಿರ್ಲಿಲ್ಲ. ಸರಿ, ಎಲ್ಲರೂ ಸರಿ ಹಗ್ಗ ಹಾಕಿ ಅವನು ಎಳೆದು ನೀರಿಂದ ಮೇಲೆ ಕತ್ತಾರೆ. ನೀರಿನಿಂದ ಮೇಲೆ ಬಂದವನೇ ಇವಳೇ ನನ್ನನ್ನು ತಳ್ಳಿದುತ್ತ ಅವಳ ಮೇಲೆ ಹೇಳ್ತಾನೆ. ಅವಳು ನಾನ್ ತಳ್ಳಿಲ್ಲ, ಅವನೇ ಬಿದ್ದಿದ್ದು ಅಂತ ಹೇಳ್ತಾಳೆ. ಇಷ್ಟೇ, ಇವರಿಬ್ಬರ ತರ್ಕ ಹೀಗೆ ಮುಂದುವರಿತೆ. ಈ ವಿಡಿಯೋ ಅಂತೂ ಸಾಮಾಜಿಕ ತಾಣದಲ್ಲಿ ತುಂಬಾನೇ ವೈರಲ್ ಆಗುತ್ತೆ. ಅಲ್ಲಿ ಏನ್ ನಡೀತು, ಅವಳು ತಳ್ಳಿದ್ಲಾ ಇಲ್ವಾ, ಅವನೇ ಬಿದ್ನಾ, ಅದು ಇದುವರೆಗೂ ಒಂದು ಇತ್ಯರ್ಥವಾಗದ ಕೇಸಾಗಿದೆ. ಆದ್ರೆ ಈ ವಿಚಿತ್ರ ಕಥೆಯ ಜೋಡಿಯ ಹೆಸರಂದ್ರೆ ತಾತಪ್ಪ ಗದ್ದೆಮ್ಮ. ಇವರಿಬ್ರು ಸಂಬಂಧಿಕರು ಕೂಡ ಹೌದು. ಈ ತಾತಪ್ಪನ ಸೋದರ ಮಾವನ ಮಗಳೇ ಈ ಗದ್ದೆಮ್ಮ.
ಮಗಳ ಸೋದರ ಮಾವನ ಮಗಳ ಮಗಳನ್ನ ಮನೆಗೆ ತರಬೇಕು ಅಂತೇಳಿ ಅವ್ರು ಮದುವೆ ಆಗಿರ್ತಾರೆ. ಹಂಗೆಲ್ಲ ಒಂದು ಒಂದಿಷ್ಟು ಕತೆಗಳೆಲ್ಲ ಹರಿದಾಡ್ತಾ ಇದೆ. ಅದು ಯಾಕೆ ಮದುವೆ ಆದ್ರೂ ಅವಳಿಗೆ ಇಷ್ಟ ಇತ್ತೋ ಇಲ್ವೋ ಏನು ಗೊತ್ತಿಲ್ಲ. ಆದ್ರೆ ಈಗ ಅವರ ಮಾತುಗಳು ಕತೆಗಳೆಲ್ಲ ಕೇಳುವಾಗ ಅವ್ರು ಮದುವೆ ಆದ ಮೇಲೆ ಅಷ್ಟು ಚೆನ್ನಾಗಿ ಜೀವನ ನಡೆಸಿದಂತೆ ಕಾಣ್ತಾ ಇಲ್ಲ. ಅವರ ನಡುವೆ ಅನೇಕ ಸಮಸ್ಯೆಗಳಿರೋದಂತೂ ಕಂಡು ಬರ್ತಿದೆ. ಯಾವಾಗ ಇವರ ವಿಡಿಯೋ ವೈರಲ್ ಆಗಿತ್ತಲ್ಲ, ಆವಾಗ ಎಲ್ಲರೂ ಈ ತಾತಪ್ಪನ ಸಪೋರ್ಟಿಗೆ ನಿಂತರು. ಯಾಕೆಂದ್ರೆ ಅವಳು ನೀರಿಗೆ ತಳ್ಳಿದಾಳೆ, ಮತ್ತೆ ಅವಳಲ್ಲಿ ಇದ್ದ ಆ ಕ್ಷಣದಲ್ಲಿ ಕಂಡು ಬಂದ ವರ್ತನೆ ಇದನ್ನೆಲ್ಲ ನೋಡಿ ಜನರು ಏನ್ ಮಾಡ್ತಾರೆ, ಅವಳೇ ತಪ್ಪಿತಸ್ಥಳು, ಈತನನ್ನು ನೀರಿಗೆ ತಳ್ಳಿದಾಳೆ, ಅದೃಷ್ಟವಶಾತ್ ಬದುಕಿ ಬಂದಿದ್ದಾನೆ, ಹಾಗೆ ಹೀಗೆ ಅಂತೇಳಿ ಅವನ ಫುಲ್ ಸಪೋರ್ಟಿಗೆ ನಿಲ್ತಾರೆ. ಈ ಘಟನೆಯ ಬಳಿಕ ಇನ್ನಷ್ಟು ಬೆಳವಣಿಗೆಗಳು ಕಂಡು ಬರುತ್ತೆ. ಅವನು ಅವಳಿಗೆ ಡಿವೋರ್ಸ್ ಕೊಡಕ್ಕೆ ಮುಂದಾಗ್ತಾನೆ. ಮ ಅವರ ಮನೆಯವರು ಸಮೇತ ಈ ಹುಡುಗಿ ನಮಗೆ ಬೇಡ, ಮಾವನ ಮಗಳಾದ್ರೂ ನಮಗೆ ಬೇಡ ಅಂತ ಹೇಳ್ತಾನೆ. ಹುಡುಗಿ ಕೂಡ ಅವನಿಗೆ ಬೇಡ ಆದ್ರೆ ನನಗೇನು ಮಾಡೋಕ್ಕಾಗಲ್ಲ ಎಂಬ ಮನಸ್ಥಿತಿಯಲ್ಲಿ ಅವಳು ಇರ್ತಾಳೆ. ಹೀಗೆ ಇವರ ಜಟಾಪಟಿ ನಡೀತಿರುವಾಗಲೇ ಈಗೊಂದು ಒಂದು ಪ್ರಮುಖ ಅಂಶ ಬೆಳಕಿಗೆ ಬಂದಿದೆ. ಅದರಿಂದಾಗಿ ಈ ತಾತಪ್ಪನಿಗೆ ಈಗ ಸಂಕಷ್ಟ ಎದುರಾಗಿದೆ. ಏನಪ್ಪಾ ಅಂದ್ರೆ, ಈ ತಾತಪ್ಪ ಮದುವೆ ಆಗಿದ್ದಾನಲ್ಲ, ಆ ಹುಡುಗಿ ಮೈನರ್, ಅವಳಿಗೆ ಹದಿನೈದು ವರ್ಷ ಎಂಟು ತಿಂಗಳಷ್ಟೇ ಆಗಿದೆ ಎಂಬುದು ಈಗ ಬೆಳಕಿಗೆ ಬಂದ ಪ್ರಕರಣ. ಈ ಕಾರಣದಿಂದಾಗಿ ಈಗ ತಾತಪ್ಪನಿಗೆ ಸಂಕಷ್ಟ ಬಂದಿದೆ. ಮೈನರ್ನ ಮದುವೆ ಆಗಿದ್ದಾನೆ, ಅವಳ ಜೊತೆ ಸಂಸಾರ ನಡೆಸಿದ್ದಾನೆ. ಮೈನರ್ನ ಜೊತೆ ದೈಹಿಕ ಸಂಪರ್ಕ ಹೊಂದಿದ್ರೆ ಅದು ವಿಲ್ಲಿಂಗ್ನಿಂದ ಆಗಿರ್ಲಿ ವಿಲ್ಲಿಂಗ್ ಇಲ್ಲದೆ ಆಗಿರ್ಲಿ, ದೈಹಿಕ ಸಂಪರ್ಕ ಹೊಂದಿದ್ರೆ ಪೋಕ್ಸೋ ಕಾಯ್ದೆಡಿ ಅವರ ಮೇಲೆ ಕೇಸ್ ದಾಖಲಾಗುತ್ತೆ. ಯಾದಗಿರಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಈಗ ಮುಂದೆ ಬಂದಿದ್ದು ಈ ಪ್ರಕರಣದಲ್ಲಿ ಎಲ್ಲಾ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ. ಈ ಕಾರಣದಿಂದಾಗಿ ಈಗ ಒಳೆಲಿ ಬಿದ್ದು ಈಜು ಪಾರಾದ ತಾತಪ್ಪ ಈ ಪ್ರಕರಣದಲ್ಲಿ ಪಾರಾಗೋದಷ್ಟು ಸುಲಭವಲ್ಲ. ಯಾಕೆಂದ್ರೆ ಮದುವೆ ಆಗಿರೋದು ಮೈನರ್ ಹುಡುಗಿನ, ಮೈನರ್ ಹುಡುಗಿನ ಮದುವೆ ಆಗಿದ್ದು ಅಲ್ಲದೆ ಈಗ ಇಷ್ಟೆಲ್ಲ ರಾದಾಂತಗಳಾಗಿದೆ. ಹೀಗಾಗಿ ಹೇಳೋದು, ನಾವು ಮದುವೆ ಆಗುವಾಗ ಯಾವುದೋ ಆತುರಕ್ಕೆ ಬಿದ್ದು ಮದುವೆ ಆಗ್ಬಾರ್ದು. ಎಲ್ಲ ಯೋಚಿಸಿ ಆ ಹುಡುಗಿಗೆ ಇಷ್ಟ ಇದೆಯೇ ಇಲ್ವೋ, ಅವಳ ವಯಸ್ಸು ಎಲ್ಲ ಪರಿಗಣಿಸಿ ನಾವು ಮದುವೆ ಆಗ್ಬೇಕು. ಏನೋ ಒಂದು ಕಾರಣ ಇಟ್ಕೊಂಡು ಮನಸ್ಸಿನಲ್ಲಿ ಮುಂದೆ ಎಲ್ಲ ಸರಿಯಾಗುತ್ತೆ ಎಂಬ ಕಲ್ಪನೆಯಲ್ಲೆಲ್ಲ ಮದುವೆ ಆದ್ರೆ ಬದುಕು ಏನೇನೋ ಆಗಿ ದಿಕ್ಕು ಪಾಲಾಗುತ್ತೆ ಎಂಬುದಕ್ಕೆ ಇವರ ಜೀವನವೇ ಒಂದು ದೊಡ್ಡ ಸಾಕ್ಷಿಯಾಗಿದೆ.